ಹಗಲು ಮಾಯವಾಗಿರುವಂಥ ದೆವ್ವಗಳು ರಾತ್ರಿಯಲ್ಲೇ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಏನು? ನಮ್ಮಲ್ಲಿ ಅನೇಕರಿಗೆ ರಾತ್ರಿಯಲ್ಲಿ ಅಥವಾ ಕತ್ತಲೆಯಲ್ಲಿದ್ದಾಗ ಯಾರೋ ನಮ್ಮನ್ನ ಗಮನಿಸ್ತಾ ಇದ್ದಾರೆ ಅಂತ ಅನ್ಸಿರುತ್ತೆ. ಅದೇ ಸಮಯದಲ್ಲಿ ದೆವ್ವಗಳನ್ನ ನೋಡಿದ್ದೀವಿ ಅಂತ ಕೂಡ ಹಲವಾರು ಜನರು ಹೇಳ್ಕೊಂಡಿರೋದನ್ನ ನಾವು ಕೇಳಿರ್ತೀವಿ. ಹಾಗಾದ್ರೆ ದೆವ್ವಗಳು ರಾತ್ರಿ ಸಮಯದಲ್ಲೇ ಯಾಕೆ ಕಾಣಿಸ್ಕೊಳ್ಳುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ನಿಮ್ಮನ್ನ ಕಾಡಿರಬಹುದು. ದೆವ್ವಗಳಿಗೆ ಸಂಬಂಧಿಸಿರುವಂಥ ಅನೇಕ ಕಥೆಗಳು ಮತ್ತು ಸಿನಿಮಾಗಳ ಬಗ್ಗೆ ನಾವು ನೋಡಿರ್ತೀವಿ, ಓದಿರ್ತೀವಿ ಮತ್ತು ಕೇಳಿರ್ತೀವಿ. ದೆವ್ವಗಳು ಮತ್ತು ಆತ್ಮಗಳ ಶಕ್ತಿಗಳು ಇನ್ನೂ ಕೂಡ ಸಂಪೂರ್ಣವಾಗಿ ಬಹಿರಂಗ ಆಗಿಲ್ಲ. ಇದರ ಬಗ್ಗೆ ಪ್ಯಾರಾನಾರ್ಮಲ್ ತಜ್ಞರು ಕೂಡ ಇದನ್ನು ನಂಬ್ತಾರೆ. ಅದೇ ಸಮಯದಲ್ಲಿ ನಾವು ದೆವ್ವಗಳನ್ನು ನೋಡಿದ್ದೇವೆ ಅಂತ ಹೇಳ್ಕೊಳ್ಳುವಂಥ ಅನೇಕ ಜನರು ಕೂಡ ನಮ್ಮ ದೇಶದಲ್ಲಿದ್ದಾರೆ. ಪ್ಯಾರಾನಾರ್ಮಲ್ ತಜ್ಞರ ಪ್ರಕಾರವಾಗಿ ಸತ್ತವರ ದೇಹ ಕೊನೆಗೊಂಡ ನಂತರವೂ ಕೂಡ ಆತ್ಮ ಜೀವಂತವಾಗಿರುತ್ತೆ. ಈ ಆತ್ಮವು ತನ್ನ ಅಸ್ತಿತ್ವವನ್ನು ವಿಚಿತ್ರ ರೀತಿಯಲ್ಲಿ ವ್ಯಕ್ತಪಡಿಸುವಂಥ ಪ್ರಯತ್ನ ಮಾಡ್ತಾ ಇರುತ್ತೆ. ಇದನ್ನ ನಾವೆಲ್ಲರೂ ಕೂಡ ದೆವ್ವಗಳು ಅಂತ ಕರಿತೀವಿ. ನಮ್ಮಲ್ಲಿ ಅನೇಕ ಜನರಿಗೆ ರಾತ್ರಿನಲ್ಲಿ ಅಥವಾ ಕತ್ತಲೆಯಲ್ಲಿದ್ದಾಗ ಯಾರೋ ನಮ್ಮನ್ನ ಗಮನಿಸ್ತಾ ಇದ್ದಾರೆ ಅಂತ ಅನ್ನಿಸಬಹುದು. ಅದೇ ಸಮಯದಲ್ಲಿ ದೆವ್ವಗಳನ್ನ ನೋಡಿದ್ದೀವಿ ಅಂತ ಕೂಡ ಹಲವರು ಹೇಳ್ಕೊಂಡಿದ್ದಾರೆ. ಅದರಲ್ಲೂ ದೆವ್ವಗಳನ್ನ ನೋಡಿದವರೆಲ್ಲ ಅವುಗಳನ್ನ ರಾತ್ರಿ ಸಮಯದಲ್ಲೇ ಮಾತ್ರ ಯಾಕೆ ನೋಡಿರ್ತಾರೆ? ಹಾಗಾದ್ರೆ ದೆವ್ವಗಳು ರಾತ್ರಿ ಸಮಯದಲ್ಲೇ ಓಡಾಡುತ್ತಾ? ಈ ರೀತಿಯಾದಂಥ ಹಲವು ಪ್ರಶ್ನೆಗಳು ನಮ್ಮನ್ನ ಕಾಡುತ್ತೆ. ದೆವ್ವಗಳು ನಿಜವಾಗ್ಲೂ ಇದೆಯಾ? ದೆವ್ವಗಳು ರಾತ್ರಿನಲ್ಲೇ ಯಾಕೆ ಕಾಣಿಸ್ಕೊಳ್ಳುತ್ತೆ? ಇದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿದೆ. ಚಳಿಗಾಲದ ರಾತ್ರಿಗಳಲ್ಲಿ ದೆವ್ವಗಳನ್ನು ನೋಡುವಾಗ ಭಯ ಹೆಚ್ಚಾಗಿ ಚಳಿಯನ್ನ ಮರೆತು ಮೈ ಬೆವರೋದಕ್ಕೆ ಆರಂಭ ಆಗುತ್ತೆ. ಹಾಗಿದ್ರೆ ದೆವ್ವಗಳು ರಾತ್ರಿ ಮಾತ್ರ ಯಾಕೆ ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ರ ಬಗ್ಗೆ ಪ್ಯಾರಾನಾರ್ಮಲ್ ತಜ್ಞರು ಕೂಡ ಹೇಳಿದ್ದಾರೆ. ಚಳಿಗಾಲದಲ್ಲಿ ರಾತ್ರಿಯ ಸಮಯ ಹೆಚ್ಚಾಗಿರುತ್ತೆ, ಹಗಲು ತುಂಬಾನೇ ಕಡಿಮೆ ಸಮಯ ಇರುತ್ತೆ. ಇದ್ರ ಬಗ್ಗೆಯೂ ಕೂಡ ತಜ್ಞರು ಹೇಳ್ತಾರೆ. ಈಗ ಚಳಿಗಾಲದ ರಾತ್ರಿಯಲ್ಲಿ ಶೀತದಿಂದಾಗಿ ಜನರು ಮನೆಯಿಂದ ಹೆಚ್ಚಾಗಿ ಹೊರಗಡೆ ಬರೋದಿಲ್ಲ. ರಸ್ತೆ ಕೂಡ ನಿರ್ಜನವಾಗಿರುತ್ತೆ, ವಾತಾವರಣ ಶಾಂತವಾಗಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಮನಸ್ಸು ಅನೇಕ ವಿಷಯಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ದೆವ್ವಗಳು ಅಥವಾ ಆತ್ಮಗಳು ಅಥವಾ ಶಕ್ತಿ ಯಾವುದೇ ನಿರ್ದಿಷ್ಟ ಹವಾಮಾನದಿಂದ ಪ್ರಭಾವಿತ ಆಗೋದಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದು ಕೂಡ ಬಹಳನೇ ಮುಖ್ಯ. ಅದು ಚಳಿಗಾಲ ಇರಲಿ ಅಥವಾ ಬೇಸಿಗೆಗಾಲ ಇರಲಿ, ಅದರ ನಡವಳಿಕೆಯ ಮಾದರಿ ಬದಲಾಗೋದಿಲ್ವಂತೆ. ಅದು ಯಾವಾಗಲೂ ಕೂಡ ಒಂದೇ ಆಗಿರುತ್ತೆ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಅನೇಕ ಬಾರಿ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಹೇಳಿ ಭಾವನೆ ಆಗ್ತಾ ಇರುತ್ತೆ. ಅಂದರೆ ನಾವೇನು ನೆಗೆಟಿವಿಟಿ ಅಂತ ಹೇಳ್ತೀವಿ, ಅದು ಹೆಚ್ಚಾಗಿ ಒಂದೇ ಸ್ಥಳದಲ್ಲಿ ಭಾಸವಾಗ್ತಾ ಇರುತ್ತೆ. ಅಂತಹ ಪರಿಸ್ಥಿತಿನಲ್ಲಿ ಮನಸ್ಸಲ್ಲಿ ಅನೇಕ ರೀತಿಯಾದಂಥ ತಳಮಳಗಳು ಸಂಭವಿಸೋದಕ್ಕೂ ಕೂಡ ಪ್ರಾರಂಭ ಆಗುತ್ತೆ.
ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ನಮ್ಮ ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ನಾವು ಹೆಚ್ಚಾಗಿ ಹೆದರಿದಷ್ಟು ಅದು ಇನ್ನೂ ಕೂಡ ಭಯ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಭಾವನೆ ಅನ್ನುವಂಥದ್ದು ಇಲ್ಲಿ ಬಹಳನೇ ಮುಖ್ಯ. ಇನ್ನು ದೆವ್ವಗಳು ಯಾಕೆ ರಾತ್ರಿ ಹೊತ್ತಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ, ಇದಕ್ಕೂ ಕೂಡ ಕಾರಣವನ್ನು ಕೊಟ್ಟಿದ್ದಾರೆ. ರಾತ್ರಿಯಲ್ಲಿ ವಿದ್ಯುನ್ಮಾನ ಅಡಚಣೆ ಅಂದರೆ ಎಲೆಕ್ಟ್ರಾನಿಕ್ ಹರ್ಡಲ್ಸ್ ತುಂಬಾನೇ ಕಡಿಮೆ ಆಗಿರುತ್ತೆ. ಅದೇ ಹಗಲಿನಲ್ಲಿ ಎಲೆಕ್ಟ್ರಾನಿಕ್ ಹರ್ಡಲ್ಸ್ ಹೆಚ್ಚಾಗಿ ಜಾಸ್ತಿ ಇರುತ್ತೆ. ದೆವ್ವಗಳ ಶಕ್ತಿಯನ್ನ ಅಂದರೆ ಆತ್ಮಗಳ ಶಕ್ತಿಯನ್ನ ತೊಂದರೆಗೊಳಿಸುತ್ತಂತೆ. ರಾತ್ರಿಯಲ್ಲಿ ದೆವ್ವಗಳು ಸಕ್ರಿಯವಾಗಿರೋದಕ್ಕೂ ಕೂಡ ಇದು ಕೂಡ ಒಂದು ಪ್ರಮುಖ ಕಾರಣ ಅಂತ ಹೇಳಲಾಗುತ್ತೆ. ನೀವು ಏನಾದರೂ ದೆವ್ವಗಳನ್ನು ನೋಡಿದ್ದೀನಿ ಅಥವಾ ಇದರ ಅನುಭವ ನಿಮಗಾಗಿದ್ರೆ ಕಮೆಂಟ್ನ ಮೂಲಕ ನಮಗೆ ತಿಳಿಸಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.